ತುಮಕೂರು ಜಿಲ್ಲೆಯಲ್ಲಿಯೇ ಈ ವರ್ಷದ ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಸರಳ ಹಾಗೂ ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಷ್ಮಾ ಮೋಹನ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, "ನಮ್ಮ ಗ್ರಾಮ ಪಂಚಾಯಿತಿ ಮಹಿಳೆಯರು ಮತ್ತು ಹೆಣ್ಣುಮಕ್ಕಳಿಗೆ ಶಿಕ್ಷಣ, ಕೌಶಲ್ಯ ಅಭಿವೃದ್ಧಿ, ಆರ್ಥಿಕ ಸಬಲೀಕರಣ ಮತ್ತು ಆಡಳಿತದಲ್ಲಿ ಪಾಲ್ಗೊಳ್ಳಲು ಸಹಾಯ ಮಾಡುತ್ತದೆ. ಮಹಿಳಾ ರಕ್ಷಣೆ, ಸುರಕ್ಷತೆ ಹಾಗೂ ಕಾನೂನುಗಳ ಬಗ್ಗೆ ಜಾಗೃತಿಯನ್ನು ಹೆಚ್ಚಿಸುವಂತೆ ನಾವು ಬದ್ಧರಾಗಿದ್ದೇವೆ. ಹೆಣ್ಣು ಭ್ರೂಣ ಹತ್ಯೆ ತಡೆಗೆ ಗ್ರಾಮ ಪಂಚಾಯಿತಿಯನ್ನು ಮಹಿಳಾ ಸ್ನೇಹಿ ಮಾಡಲು ಸರ್ವ ಸದಸ್ಯರು ಪ್ರತಿಜ್ಞೆ ಮಾಡಿದ್ದಾರೆ" ಎಂದು ತಿಳಿಸಿದರು. ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜ್ ಅವರು ಮಾತನಾಡಿ, "ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಗಟ್ಟಲು ಸರ್ಕಾರವು ಬಿಗಿ ಕಾನೂನುಗಳನ್ನು ಜಾರಿಗೆ ತಂದಿದೆ. ಮಹಿಳೆಯರು ಈ ಯೋಜನೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ, ತಮ್ಮ ಹಕ್ಕುಗಳನ್ನು ಬಲಪಡಿಸಬೇಕು" ಎಂದು ಹೇಳಿದರು.
ಆದ್ರೂ ಅಲ್ಲೂ ಕೂಡ ನಾವು ಹಿಂಜರಿತಾನೆ ಇರ್ತೀವಿ. ಹೆಣ್ಮಕ್ಳು ಮುಂದೆ ಬರಲಿ ಅಂತ ಹೇಳ್ತಾ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಹಾಗಾಗಿ ಎಲ್ಲರೂ ಮಾಡ್ತಾರೆ. ಆದ್ರೂ ನಾವಿವತ್ತು ಮೊನ್ನೆ ಟ್ರೈನಿಂಗ್ ಹೋಗಿ ಬಂದ್ರೆ ಜಿಲ್ಲೆಯಿಂದ ಒಬ್ಬರನ್ನೇ ಕಳಿಸಿದ್ದು. ಅದರಲ್ಲೂ ನಮ್ಮ ಯಲಿಯೂರು ಅಂದ್ರೆ ಸಿರಾದಲ್ಲಿ ಯಲಿಯೂರು. ನಾವು ನಮ್ಮ ಅಧ್ಯಕ್ಷರ ಸಮೇತ 2 ದಿನ ಹೋಗಿ ಎಲ್ಲ ತಿಳ್ಕೊಂಬಂದು ಇವತ್ತಲೇ ಮಾಡಬೇಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಈ ದಿನ ಹಮ್ಮಿಕೊಂಡಿದ್ದು. ಎಲ್ಲರೂ ಕಾರಣಭೂತರಾಗಿದ್ದಾರೆ ಯಶಸ್ವಿಗೊಳಿಸೋಕೆ. ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮಹಿಳಾ ಒಕ್ಕೂಟದವರು, ಮಹಿಳಾ ನಮ್ಮ MBK anganwadi ಕಾರ್ಯಕರ್ತೆಯರು, ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು, ನಮ್ಮ ಸರ್ವ ಸದಸ್ಯರು, ಸಾರ್ವಜನಿಕರು ಯಲಿಯೂರು ಗ್ರಾಮ ಪಂಚಾಯತಿನ ಆಯ್ಕೆ ಮಾಡಿ ಅದರಿಂದ ನಮ್ಮ ಅಧ್ಯಕ್ಷರು, ನಮ್ಮ PDO ಅವರು ಸಮೇತ PDO ಅವ್ರ ಪರವಾಗಿ ನಾನು ಹೋಗಿದ್ದೆ. 2 ದಿನ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದು ವಿಶೇಷವಾಗಿ ಆರ್ಥಿಕ ಸ್ವಾವಲಂಬನೆಗಳಾಗಿ ಬದುಕಬೇಕು ಮಹಿಳೆಯರು ಅಂತ ಈ ದಿನ ಮಹಿಳಾ ದಿನಾಚರಣೆಯನ್ನು ಮಹಿಳೆಯರದೇ ಇದಾದಂಥ ಒಂದು ವ್ಯವಸ್ಥಿತವಾದ ದಿನಾಚರಣೆ ದಿನವಾಗಿದ್ದು, ಈ ದಿನ ನಮ್ಮ ಯಲಿಯೂರು ಗ್ರಾಮ ಪಂಚಾಯಿತಿಯಿಂದ ವಿಶೇಷವಾಗಿ ಹಮ್ಮಿಕೊಂಡಿದ್ದು, ಮಹಿಳೆಯರು ಮುಂದಿನ ಸಮಾಜದ ಮುಖ್ಯವಾಹಿನಿಗೆ ಬರಬೇಕಂತಲೇ ಸರ್ಕಾರದವರು ಈ ಹಿಂದೆ ಏನು 33% ಮಹಿಳೆಯರಿಗೆ ಮೀಸಲಿದ್ದಂಥದ್ದನ್ನು 2010ರಿಂದ 50% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮಹಿಳೆಯರು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಭೆಗಳಲ್ಲೂ ಪಾಲ್ಗೊಂಡು ಈ ಸಭೆಗಳ ಮುಖಾಂತರ ತಮ್ಮ ಕುಟುಂಬಗಳ ನಿರ್ವಹಣೆಯನ್ನು ಹಾಗೂ ಬಡತನ ಮುಕ್ತವಾಗಿ ಮಾಡಿಕೊಳ್ಳೋದ್ರ ಮುಖಾಂತರ ಶ್ರೀಶಕ್ತಿ ಸ್ವಸಹಾಯ ಸಂಘಗಳ ಮೂಲಕ ಹಾಗೂ ನಮ್ಮ ಸಾಮಾಜಿಕವಾಗಿ ಆಡಳಿತದಲ್ಲೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಸಮೇತ 50% ಎಲ್ಲೋದ್ರೂ ಸಮೇತ 50% ಈಗಾಗಲೇ ಬಂದಿದೆ. ಇನ್ನೂ 50ರಿಂದ 60ರ ಮೇಲೆ ಬರ್ತಾ ಇದೆ. ಅದೇ ರೀತಿ ಎಲ್ಲರೂ ಒಗ್ಗೂಡಿ ಏನೇ ಕೆಲಸ ಇರಲಿ, ಏನೇ ಒಂದು ಇದಿರಲಿ, ನಿಮ್ಮ ಮಹಿಳಾ ಸಂಘಗಳು ಒಕ್ಕೂಟಗಳು ಕರೆದಾಗ ದಯಮಾಡಿ ಪಾಲ್ಗೊಳ್ಳಿ, ಅಲ್ಲಿರೋ ವಿಚಾರಗಳನ್ನು ವಿನಿಮಯ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಉದ್ದೇಶ ಏನಂದರೆ ಮಹಿಳೆಯರು ತಾವು ಸ್ವಾವಲಂಬಿಗಳಾಗಿ ಬಡತನ ರೇಖೆಗಿಂತ ಬಡತನರ ಹಸಿವಿನ ಮುಕ್ತತೆಯಿಂದ ಬಗೆಹರಿಸಿಕೊಂಡು ಕೌಶಲ್ಯಾಭಿವೃದ್ಧಿಗಳಿಂದ ಕಂಡುಹಿಡ್ಕೊಂಡು ಒಳ್ಳೆಯ ಕುಟುಂಬದಲ್ಲಿ ಒಳ್ಳೆಯ ಯಶಸ್ಸನ್ನು ಗಳಿಸಿಕೊಡಲಿ ಅಂತ ಮುಖ್ಯವಾಹಿನಿಗೆ ಸರ್ಕಾರದಿಂದ ಮುಖ್ಯವಾಹಿನಿಗೆ ಮಹಿಳೆಯರು ಬರಲಿ ಅಂತ ಹೇಳ್ತಾ ಈ ವಿಶೇಷ ದಿನದ ದಿನಾಚರಣೆಯನ್ನು ಆಚರಿಸುತ್ತಾ ಇಲ್ಲಿ ವಿಶೇಷವಾಗಿ ಮಹಿಳಾ ಮತ್ತು ಹೆಣ್ಣು ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ರಚಿಸಲು ಮಾರ್ಗದರ್ಶನ ನೀಡಿದ್ದಾರೆ. ಈ ಮಾರ್ಗದರ್ಶನದಂತೆ ಪ್ರತಿ ಗ್ರಾಮದಲ್ಲೂ ಮುಂದಿನ ದಿನದಲ್ಲಿ ಇನ್ನೊಂದು ವಾರದೊಳಗಾಗಿನ ಎಲ್ಲ ವಾರ್ಡ್ನಲ್ಲೂ ವಾರ್ಡ್ ಸಭೆ ಮಾಡಿ ಮಹಿಳೆಯರ ಅಹವಾಲುಗಳನ್ನು ಏನು ಕುಂದು ಕೊರತೆ ಇದೆ, ಏನು ಅವ್ರಿಗೆ ಕಷ್ಟ ಇದೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ಈಗಾಗಲೇ ಸಮಾಜದಲ್ಲಿ ಈ ಬಾಲ್ಯ ವಿವಾಹ ಪದ್ಧತಿ, ಸತಿಗಮನ ಪದ್ಧತಿ ಹಾಗೂ ಈ ಪತಿತ್ವ, ಬಹುಪತಿತ್ವ, ಒಬ್ಬ ಮೂವರು ಮದುವೆ ಆಗೋದು ಹಾಗೂ ಬಾಲ್ಯ ವಿವಾಹದಲ್ಲಿ ಚಿಕ್ಕ ಮಕ್ಕಳನ್ನು 15, 16, 17, 18 ವರ್ಷ ಮಕ್ಕಳನ್ನು ಮದುವೆ ಮಾಡೋದು ಇವೆಲ್ಲದನ್ನು ತಲೆಗಟ್ಟಬೇಕಂತಲೇ 2006ರಲ್ಲಿ ಕಠಿಣ ಕ್ರಮ ತಂದುಕೊಂಡಿದ್ದಾರೆ. 2006ರಲ್ಲಿ ಬಾಲ್ಯ ವಿವಾಹದ ಬಗ್ಗೆ ಈಗಾಗಲೇ ಮೊನ್ನೆ ನಾವೊಂದು ಗುಮ್ಮನಹಳ್ಳಿ ಗೊಲ್ಲರಟ್ಟಿಗೆ ಅದೇ ಥರ ಅಲ್ಲೆಲ್ಲ ಪಾಂಪ್ಲೆಟ್ ಹೊಡಿಸಿ ರೆಡಿ ಮಾಡಿದ್ರು. ಇನ್ನು 2 ತಿಂಗಳಿತ್ತು. ನಾವು ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು ಹಾಗೂ ನಮ್ಮ ಅಂಗನವಾಡಿ ಮೇಲ್ವಿಚಾರಕರು, ಅಂಗನವಾಡಿ ಮೇಡಮ್ ಅವರು ಎಲ್ಲರೂ ಬಂದು ಹೋಗಿ ಸದ್ಯಕ್ಕೆ ನಿಲ್ಸಿದ್ವಿ. ಜೂನ್ ತಿಂಗಳಿಗೆ 18 ವರ್ಷ ಆಗುತ್ತೆ ಅಂತ ತಿರ್ಗಿ ಅವ್ರಿಗೆ ಮನವೊಲಿಸಿ ಅವ್ರನ್ನೂ ಸಮೇತ ಸ್ಟಾಪ್ ಮಾಡಿದ್ವಿ. ಅದೇ ರೀತಿ ಹೆಣ್ಣು ಮಕ್ಕಳು ಯಾರೇ ನಿಮ್ಮ ಗ್ರಾಮದಲ್ಲೂ ಸಮೇತ 18 ವರ್ಷ ತುಂಬಿದೆ, ಗಂಡು ಮಕ್ಕಳಿಗೆ 21 ವರ್ಷ, ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬಿದ್ರೆ ಮಾತ್ರ ಮದುವೆ ಮಾಡಿ, ಇಲ್ಲ ಇದ್ರೆ ಕಠಿಣ ಶಿಕ್ಷೆಗೆ ಒಳಪಡ್ಬೇಕಾಗುತ್ತೆ. ತಂದೆ ತಾಯಿಗಳು, ಪೋಷಕರು, ನೀವು ಅವ್ರು ಮಾಡೋದ್ರ ಜೊತೆಗೆ ನಾವೇನಾದ್ರೂ ಊಟ ಮಾಡಕ್ ಹೋಗಿದ್ರೆ ನಾವು ಸಮೇತ ಹೋಗ್ಬೇಕಾಗುತ್ತೆ. ಅವ್ರ ಮದುವೆಗೆ ನಾವೇನಾರ ಊಟಕ್ಕೆ ಏನಾರ ಹೋಗಿದ್ರೆ ನಮ್ಮನ್ನು ಸಮೇತ ಸೇರಿಸಿ ಫೋಟೋ ಇರ್ತೈತಿ, ಫೋಟೋ ಹಿಡಿದಿರ್ತೀವಿ, ಫೋಟೋದಲ್ಲಿ ಯಾರ್ಯಾರು ಬಂದಿದ್ರು ಬರ್ರಿ ಅಲ್ಲಿ ಮದುವೆ ಮಾಡಿ ಬಂದಿದ್ದೀರಾ ಅಂತಾರೆ. ಹಂಗಾಗಿ ದಯಮಾಡಿ 18 ವರ್ಷದ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನ, 21 ವರ್ಷದ ಗಂಡು ಮಕ್ಕಳನ್ನು ಯಾವುದೇ ಕಾರಣಕ್ಕೆ 18 ತುಂಬುವೊಳಗೆ ಮದುವೆ ಮಾಡಬೇಡಿ, ಕಠಿಣ ಶಿಕ್ಷೆಗೆ ಒಳಪಡಬೇಕಾಗುತ್ತೆ. ಅದು ಅಲ್ಲದೆ ಈ ಬಹುಪತಿತ್ವ ಈಗ ನಮ್ಮ ಸಮಾಜದಲ್ಲಿ ಹಿಂದೆ ಹೆಣ್ಣಿಗೆ ಏನೋ ಕಡಿಮೆ ಅಂತ ಇತ್ತ, ಈಗ ಹೆಣ್ಣಿನ ಸಂತತಿ ಸಮೇತ ಕಡಿಮೆ ಇದೆ. ಅವತ್ತು 1000ಕ್ಕೆ 1000ದಿಂದ ಮೇಲೆ ಇತ್ತು, ಇವತ್ತು 800, 900, 900 ಇನ್ನೂ ಕಡಿಮೆನೇ ಬರ್ತಾ ಇದೆ. ಇನ್ನು ಕಡಿಮೆ ಬಂದಿರೋ ಜನಕ್ಕೆ ಎಲ್ಲಿ ತರ್ತೀಯ? ಹಂಗಾಗಿ ದಯಮಾಡಿ ಹೆಣ್ಣು ಅಮ್ಮ ಈ ಭ್ರೂಣ ಹತ್ಯೆಗಳನ್ನು ಪರೀಕ್ಷೆ ಮಾಡೋದು, ಹೆಣ್ಣು ಮಕ್ಕಳು ನನಗೆ ಗಂಡು ಬೇಕು ಅಂತ ಅದು ನಿರೀಕ್ಷೆ ಬಿಟ್ಬಿಡಿ. ಈಗೇನು ಗಂಡೇನು ಬೇಕಾಗಿರ್ಲಿಲ್ಲ, ಎಲ್ಲದಕ್ಕೂ ಒಂದು ಒಂದು ವಿದ್ಯಾಭ್ಯಾಸ ಕೊಟ್ಟು ಹೆಣ್ಮಕ್ಳು ನೀವು ಓದಿಸಿದ್ದೆ ಆಯ್ತು ಅಂದರೆ ಮುಂದಿನ ದಿನದಲ್ಲೇ ಗಂಡಿಗಿನ ಪ್ರಾಮುಖ್ಯತೆ ಇದೆ. ಯಾಕಂದರೆ ನಮ್ಮನ್ನೆಲ್ಲ ಕರೆಸಿ ನಮ್ಮ ಬಗ್ಗೆನೇ ಹೊಗಳ್ತಾರೆ ಅಂತೇನಲ್ಲ, ನಿಮಗೆ ಸರ್ಕಾರ ನೋಡಿ ನಮಗೆಲ್ಲ ಟ್ರೈನಿಂಗ್ ಕೊಟ್ಟು ನಿಮ್ಮ ಮುಂದಿನ ದಿನದಲ್ಲೇ ನೀವು ಒಳ್ಳೆಯ ಸಬಲೀಕರಣದಲ್ಲಿ ಮುಖ್ಯವಾಹಿನಿಗೆ ಬರಲಿ ಅಂತ ಸರ್ಕಾರ ನಿಮ್ಮ ಬಗ್ಗೆ ಹೆಚ್ಚಿನದಾಗಿ ಒತ್ತನ್ನು ಪರ್ಸೆಂಟೇಜ್ ಕೊಟ್ಟಿದೆ. ಏನೇನು ನಿಮ್ಮ ಕಾರ್ಯಕ್ರಮ ಮಾಡಬೇಕು ಅನ್ನೋದ್ರ ಬಗ್ಗೆ ದಯಮಾಡಿ ಎಲ್ಲರೂ ಭಾಗವಹಿಸಿ. ಏನೇ ಕೆಲಸ ಇರಲಿ, ನಾನು ಮೊನ್ನೆ ಚಿತ್ಕನಹಳ್ಳಿಗೆ ಹೋದಾಗಲೂ ಹೇಳ್ತಿದ್ದು, ಹುಣಸೆ ಹಣ್ಣು ಕೊಡ್ತಾಯಿದ್ರು ಬರ್ರಿ, ಯಾವಾಗಲೂ ಇರ್ತೈತೆ 300 200 ಕೊಡೋದು, ಭಾಗವಹಿಸಿ ಭಾಗವಹಿಸಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಕಾರ ಕೊಡಿ. ನೀವು ತಿಳುವಳಿಕೆ ತಿಳಿದಂಗೂ ಆಗುತ್ತೆ, ಗೊತ್ತಾಗುತ್ತೆ ಅಂತ ಹೇಳ್ತಾ, ಮತ್ತೆ ಈ ಕಡು ಬಡತನ ಇದೆ ಅಂತನ ಈ ಹೆಣ್ಣು ಮಕ್ಕಳನ್ನ ಯಾರೋ ಒಳ್ಳೆಯವ್ರು ಸಿಕ್ಕರು ಅಫಿಷಿಯಲ್ಸು ಅಂತ ಅಂದ್ಬಿಟ್ಟು 18 ವರ್ಷದೊಳಗಿರೋರ್ನ ಮದುವೆ ಮಾಡಿಕೊಡೋದು, ಇಲ್ಲಾಂದ್ರೆ ಯಾರೋ ಅವರು ಶ್ರೀಮಂತರಾಗಿದ್ದಾರೆ ಅವ್ರಿಗೆ ಕೊಡೋಣ ಹೇಳೋಂಬುದು, ಇಲ್ಲ ನಮ್ಮ ಅಣ್ಣನ ಮಗ ಬೇರೆ ಕಡೆ ಮದುವೆ ಆಗ್ಬಿಡ್ತಾನೆ ಅಂತ ಅವ್ರಿಗೆ ಕೊಡೋದು, ಇದೆಲ್ಲ ವ್ಯವಸ್ಥೆ ಮಾಡ್ಕೋಬೇಡಿ. ದಯಮಾಡಿ 18 ವರ್ಷದೊಳಗಾಗಿ ಏನಾನ ನಮ್ಮ ಸಹಾಯವಾಣಿಗೆ ಆಗಲಿ, ಪತ್ರಿಕೆಗೆ ಆಗಲಿ, ನಮ್ಮ ಮುಖಾಂತರ ಏನಾದರೂ ನಮಗೆ ಬಂತು ಅಂದರೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಯಾರು ಮದುವೆ ಮಾಡಿಕೊಟ್ಟಾರು, ಮದುವೆ ಮಾಡ್ಕೊಂಬಾರು, ಊಟಕ್ಕೆ ಹೋದಾರು. ಹಂಗಾಗಿ ದಯಮಾಡಿ 18 ವರ್ಷ ತುಂಬೋದ್ರೊಳಗು ನೆಕ್ಸ್ಟು ಶಾಲೆಗಳಲ್ಲಿ ತಮ್ಮ ಮಕ್ಕಳಿಗೆ ಪ್ರತ್ಯೇಕವಾಗಿ ಮಹಿಳೆಯರಿಗೂ ಪುರುಷರಿಗೂ ಶೌಚಾಲಯ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದಾರೆ. ನಾವು ಮುಂದಿನ ದಿನದಲ್ಲಿ ಏನಿದೆಯಾ ಮುಂದಿನ ವ್ಯವಸ್ಥೆ ಪಂಚಾಯತಿಂದ ಕುಡಿಯೋ ನೀರೇ ಆಗಲಿ, ಈ ಕುಡಿಯೋ ನೀರ ವಿಚಾರವಾಗಲಿ, ಶೌಚಾಲಯ ವಿಚಾರವಾಗಲಿ, ಇನ್ನೂ ಏನೇನು ಸವಲತ್ತು ಬೇಕೋ ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತಾ ಇದ್ದೀವಿ, ಈಗ ಮಾಡಿದ್ದೀವಿ. ಆದ್ರೂ ಏನು ನಮ್ಮ ಸರ್ಕಾರ ನಮಗೆ ಅನುಷ್ಠಾನ ಮಾಡಿ ಕೊಡ್ತಿದೆಯೋ ಅದೇ ರೀತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತೀವಿ. ಮುಂದಿನ ದಿನದಲ್ಲಿ ಎಲ್ಲರೂ ಹೆಣ್ಮಕ್ಳು ಶಾಲೆಯಿಂದ ಹೊರಗುಳಿಬಾರ್ದು. ಹೆಣ್ಮಕ್ಳೇ ಅಂತಲ್ಲ, ಎಲ್ಲರೂ ಅಷ್ಟೇ. ಅದರಲ್ಲೂ ಹೆಣ್ಮಕ್ಳಿಗೆ ಅವ್ರ ಕೊರತೆ ಏನಿದೆ ಅಂದರೆ, ನೋಡ್ರಿ, ಇವರು ಓದೋದಕ್ಕೆ ಶಾಲಾ ಶೌಚಾಲಯ ಇರಲ್ಲ ಪ್ರತ್ಯೇಕವಾಗಿ, ಮತ್ತು ಅವ್ರಿಗೆ ಓಡಾಡೋದಕ್ಕೆ ವ್ಯವಸ್ಥೆ ಇರಲ್ಲ, ಸಾರಿಗೆ ವ್ಯವಸ್ಥೆ. ನೋಡಿ, ಸಾರಿಗೆ ವ್ಯವಸ್ಥೆ ಇಲ್ಲ ಅಂತ ನಮ್ಮ ನಮ್ಮ ಘನ ಸರ್ಕಾರದವರು ನಿಮಗೆ ಫ್ರೀ ಶಕ್ತಿ ಎಂಥದ್ದು ಶಕ್ತಿ ಭಾಗ್ಯ ಕೊಟ್ಟಿದ್ದಾರೆ, ಶಕ್ತಿ ಯೋಜನೆ ಇದೆ. ಹಂಗಾಗಿ ತಮ್ಮ ಮಕ್ಕಳನ್ನ ಎಲ್ಲ ರೀತಿಯಲ್ಲೂ ಸಮೇತ ಉತ್ತೇಜನವಾಗಿ ಓದಿಸ್ರಿ. ಅವರೇ ವಿದ್ಯಾವಂತರಾದರೆ ಮುಂದಿನ ದಿನದಲ್ಲಿ ನಿಮಗೆ ಒಳ್ಳೆ ಇದಿರ್ತೈತೆ. ಗಂಡು ಎಷ್ಟೋ ಹೆಣ್ಣು ಅಷ್ಟೇನೆ. ಇವತ್ತಿನ ದಿನದಲ್ಲೇ ಹೆಣ್ಣು ಮಕ್ಕಳನ್ನ ಎಷ್ಟು ಓದಿಸ್ತೀವಿ ನಾವು, ಓದ್ಸಿರೋ ತಿರ್ಗಿ ಅವ್ರಿಗೆ ಓದ್ಸಿರೋರು ಅವ್ರಿಗೆ ನಮ್ಮ ಹೆಗ್ಗಳರ್ ಸಿಗಲ್ಲ ನಮಗೆ ಅಂತ ಬಿಡ್ಸಕ್ ಹೋಗ್ಬೇಡಿ. ದಯಮಾಡಿ ಓದಿಸಿ. ಮುಂದಿನ ದಿನದಲ್ಲಿ ಮುಖ್ಯವಾಗಿ.
ನೀವು ನೋಡ್ತಾ ಇದ್ದೀರಿ BKP NEWS, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.